ದಯವಿಟ್ಟು ಎಲ್ಲ ಸುಮ್ಮನಿರ್ಬೇಕು. ವಿನಯ್ ಅವ್ರ ಔಟು, ವಿನಯ್ ಔಟು, ವಿನಯ್ ಔಟ್ ಇದ್ದಾರೆ. ದಯವಿಟ್ಟು ನೀವು ಸುಮ್ಮನಿರ್ಬೇಕು, ದೂರ ಇರಪ್ಪ ಎಲ್ಲ. ಸುಮ್ಮನೆ ಆಡೋರು ಆಡ್ತಾರೆ ಸೈಲೆಂಟ್, ದಯವಿಟ್ಟು ಸುಮ್ಮನೆ, ದಯವಿಟ್ಟು ಹಿಂದೆ ಇರ. ದರ್ಶಿ ಅವರು ತುಂಬಾ ಪ್ರತಿಭೆ ಸೂಪರ್ ಆಗಿದೆ. ಹಿಂದಕ್ಕೋರಿ ಎಲ್ಲ, ಹಿಂದಕ್ಕೋರಿ, ದಯವಿಟ್ಟು ಹಿಂದಕ್ಕೋರಿ. ನಮ್ಮ ದರ್ಶಿ ಮಧು ಅವರು ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ದಯವಿಟ್ಟು ಜಾಗ ಬಿಡಿ. ನಮ್ಮ ದರ್ಶಿ ಅವರು ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ನಮ್ಮ ದರ್ಶಿ ಅವರು ತುಂಬಾ ಚೆನ್ನಾಗಿ ಆಡ್ತಾರೆ. ದರ್ಶಿ, ಮಧು, ಮಧು ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಮಧು ಬನ್ನಿ. ದರ್ಶಿ ಅವರು ತುಂಬಾ ಚೆನ್ನಾಗಿ ಆಡ್ತಾರೆ. ದಾರಿ ಬಿಡಿ ನೀವು ದಯವಿಟ್ಟು. ಮಧು ನೋಡ್ರಿ ಇಲ್ಲಿ, ಮಧು ಸಖತ್ತಾಗಿ ಆಡ್ತಾ ಇದ್ದಾರೆ. ಮಧು ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ದರ್ಶಿ. ಅಯ್ಯೋ ಮಧು, ಇನ್ನೊಂಚೂರು. ಮಧು ಬರ್ಬೇಕು. ಮಧು ಬಂತು, ಎತ್ತು ಕಾಲು. ಮಧು, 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 ಮಧು. ದಯವಿಟ್ಟು ರೋಹನ್ ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ. ಅಯ್ಯೋ, ಲಾ ರೋಹಿ, ಲಾ ಚೇತು, ಒಬ್ಬೊಬ್ರು ಒಬ್ಬೊಬ್ರು ನೋಡ್ರ. ದರ್ಶಿ.